Good news, good news, good news. ಇಡೀ ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ರೈತರಿಗೆ ಗುಡ್ ನ್ಯೂಸ್. ರಾಜ್ಯದಲ್ಲಿ ಈಗಾಗಲೇ ಜಮೀನಿನ ಪಹಣಿಗಳಿಗೆ ಆಧಾರ್ ಲಿಂಕ್ ಮಾಡುವ ಕಾರ್ಯ ಭರ್ಜರಿಯಾಗಿ ನಡೀತಾ ಇದೆ. ಹಾಗೂ ಈಗಾಗಲೇ ಸಾಕಷ್ಟು ರೈತರು ತಮ್ಮ ಆಧಾರ್ ಸಂಖ್ಯೆಯನ್ನ ಜಮೀನಿನ ಪಹಣಿಗಳೊಂದಿಗೆ ಲಿಂಕ್ ಮಾಡಿಸಿದ್ದಾರೆ. ಆದರೆ ಈ ರೀತಿಯಾಗಿ ನಮ್ಮ ಜಮೀನಿನ ಪಹಣಿಗೆ ಆಧಾರ್ ಲಿಂಕ್ ಅನ್ನ ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳು ನಮಗೆ ದೊರೆಯುತ್ತವೆ ಮತ್ತು ಒಂದು ವೇಳೆ ಜಮೀನಿನ ಪಹಣಿಗಳಿಗೆ ಆಧಾರ್ ಸಂಖ್ಯೆಯು ಲಿಂಕ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಹಾಗೂ ಪುರಾತನ ತಂದೆ ತಾತ ಮುತ್ತಾತನ ಹೆಸರಿನಲ್ಲಿ ಇರುವ ಜಮೀನಿನ ಪಹಣಿಗಳಿಗೆ ಈಗಿರುವ ರೈತರ ಆಧಾರ್ ಸಂಖ್ಯೆಯನ್ನ ಲಿಂಕ್ ಮಾಡಬಹುದಾ ಅಥವಾ ಇಲ್ವಾ? ಒಂದು ವೇಳೆ ಜಮೀನಿನ ಪಹಣಿಗೆ ಆಧಾರ್ ಸಂಖ್ಯೆಯನ್ನ ಲಿಂಕ್ ಮಾಡೋದ್ರಿಂದ ಪಹಣಿಯಲ್ಲಿ ಇರುವ ತಂದೆ ತಾತ ಮುತ್ತಾತನ ಆಸ್ತಿಯು ಆಧಾರ್ ಲಿಂಕ್ ಇರುವ ವ್ಯಕ್ತಿಗೆ ಆಸ್ತಿಯು ನೇರವಾಗಿ ವರ್ಗಾವಣೆ ಆಗುತ್ತಾ? ಹೀಗೆ ಪುರಾತನ ತಂದೆ ತಾತ ಮುತ್ತಾತನ ಆಸ್ತಿಯು ಈಗಿರುವ ಉಳುಮೆದಾರನು ಆಧಾರ್ ಸಂಖ್ಯೆಯನ್ನ ಲಿಂಕ್ ಮಾಡುವ ಮೂಲಕ ಇನ್ನು ಮುಂದೆ ಸರ್ಕಾರದಿಂದ ದೊರೆಯುವ ಎಲ್ಲ ಸೌಲಭ್ಯಗಳನ್ನ ಪಡೆದುಕೊಳ್ಳಬಹುದು ಅಥವಾ ಇಲ್ವಾ? ಹೀಗೆ ಇನ್ನು ಅನೇಕ ರೀತಿಯ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಿಸಲಾಗಿದ್ದು, ತಪ್ಪದೇ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ನೀವು ಕೂಡ ರೈತರಾಗಿದ್ರೆ ಅಥವಾ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ರೆ ರಾಜ್ಯದ ಪ್ರತಿಯೊಬ್ಬ ರೈತನಿಗೂ ಕೂಡ ತಮ್ಮ ಜಮೀನಿನ ಪಹಣಿಗಳಿಗೆ ಆಧಾರ್ ಕಾರ್ಡ್ ಅನ್ನ ಅಂದ್ರೆ ಆಧಾರ್ ಸಂಖ್ಯೆಯನ್ನ ಲಿಂಕ್ ಮಾಡಿಸೋದು ರಾಜ್ಯ ಸರ್ಕಾರದಿಂದ ಇದು ಕಡ್ಡಾಯವಾಗಿದ್ದು ಅಧಿಕೃತವಾಗಿ ಆದೇಶವನ್ನ ಸಹ ಹೊರಡಿಸಲಾಗಿದೆ. ಇನ್ನು ಕೂಡ ನಿಮ್ಮ ಆಧಾರ್ ಸಂಖ್ಯೆಗೆ ನಿಮ್ಮ ಜಮೀನಿನ ಪಹಣಿಯು ಲಿಂಕ್ ಮಾಡಿಸಿಲ್ಲ ಅಂದ್ರೆ ನಿಮ್ಮ ಜಮೀನಿನ ಪ್ರದೇಶಕ್ಕೆ ಸಂಬಂಧಪಟ್ಟ ಗ್ರಾಮ ಲೆಕ್ಕಾಧಿಕಾರಿಗಳು ಅಥವಾ ಗ್ರಾಮ ಆಡಳಿತ ಅಧಿಕಾರಿಗಳು ಅವರನ್ನ ಕೂಡಲೇ ಸಂಪರ್ಕಿಸಿ ಲಿಂಕ್ ಮಾಡಿಸಿಕೊಳ್ಳಿ. ಬನ್ನಿ, ಯಾವೆಲ್ಲ ಪ್ರಯೋಜನಗಳಿವೆ, ಹೇಗೆ, ಏನು ಅನ್ನುವ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಮತ್ತು ರಾಜ್ಯದ ಎಲ್ಲ ರೈತರಿಗೂ ತಲುಪುವವರೆಗೂ ಎಲ್ಲ ಕಡೆ ಈ ವಿಡಿಯೋವನ್ನ ಶೇರ್ ಮಾಡಿ. ಕಂದಾಯ ಇಲಾಖೆಯಿಂದ ಪಹಣಿಗೆ ಆಧಾರ್ ಸಂಖ್ಯೆ ಲಿಂಕ್ ಮಾಡೋ ಪ್ರಕ್ರಿಯೆ ಆರಂಭಿಸಿದೆ. ಭೂ ದಾಖಲೆಗಳನ್ನ ಡಿಜಿಟಲೀಕರಿಸಲು ಈ ಕ್ರಮವು ರಾಜ್ಯದ ಎಲ್ಲ ಭೂ ದಾಖಲೆಗಳನ್ನ ಡಿಜಿಟಲೀಕರಿಸಲು ಸಹಾಯ ಮಾಡುತ್ತೆ. ಇದು ದಾಖಲೆಗಳನ್ನ ಸುರಕ್ಷಿತವಾಗಿ ಇರಿಸೋಕೆ ಮತ್ತು ಭ್ರಷ್ಟಾಚಾರವನ್ನ ತಡೆಯೋಕೆ ಸಹಾಯ ಮಾಡುತ್ತೆ. ಭೂಮಿ ಖಾತೆಗಳಲ್ಲಿನ ಅಕ್ರಮಗಳನ್ನ ತಡೆಯಲು ಈ ಕ್ರಮವು ಭೂಮಿ ಖಾತೆಗಳಲ್ಲಿನ ಅಕ್ರಮಗಳನ್ನ ಗುರುತಿಸಲು ಮತ್ತು ತಡೆಯಲು ಸಹಾಯ ಮಾಡುತ್ತೆ. ಒಬ್ಬ ವ್ಯಕ್ತಿಗೆ ಎಷ್ಟು ಭೂಮಿ ಹೊಂದಿದೆ ಎಂಬುದರ ಕುರಿತು ಸ್ಪಷ್ಟ ಚಿತ್ರಣವನ್ನು ಒದಗಿಸುತ್ತೆ. ಸರ್ಕಾರಿ ಯೋಜನೆಗಳ ಫಲಾನುಭವಿಗಳಿಗೆ ಸುಲಭ. ಈ ಕ್ರಮವು ರೈತರಿಗೆ ಸರ್ಕಾರಿ ಯೋಜನೆಗಳ ಫಲಾನುಭವಿಗಳಿಗೆ ಸುಲಭವಾಗಿಸುತ್ತವೆ. ಯೋಗ್ಯ ಫಲಾನುಭವಿಗಳಿಗೆ ಸಬ್ಸಿಡಿಗಳು ಮತ್ತು ಇತರ ಪ್ರಯೋಜನಗಳನ್ನ ತ್ವರಿತವಾಗಿ ಮತ್ತು ಪಾರದರ್ಶಕವಾಗಿ ತಲುಪಿಸೋಕೆ ಸಹಾಯ ಮಾಡುತ್ತೆ. ಆಗುವಂತಹ ಪ್ರಯೋಜನಗಳನ್ನ ನೋಡೋದಾದ್ರೆ, ಭೂ ದಾಖಲೆಗಳನ್ನ ಪಡೆಯೋಕೆ ಇದು ಸುಲಭ. ಲಿಂಕ್ ಮಾಡಿದ ನಂತರ ರೈತರು ಆನ್ಲೈನ್ ನಲ್ಲಿ ತಮ್ಮ ಭೂ ದಾಖಲೆಗಳನ್ನ ಸುಲಭವಾಗಿ ಪಡಿಬಹುದು. ಹಾಗೇನೆ ಸರ್ಕಾರಿ ಯೋಜನೆಗಳಿಗೆ ಅರ್ಜಿ ಸಲ್ಲಿಸೋಕು ಕೂಡ ಸುಲಭ. ಯೋಜನೆಗಳಿಗೆ ಅರ್ಜಿ ಸಲ್ಲಿಸುವಾಗ ಭೂ ದಾಖಲೆಗಳನ್ನ ಲಗತ್ತಿಸುವ ಅಗತ್ಯ ಇರೋದಿಲ್ಲ. ಭೂಮಿ ಖಾತೆಗಳಲ್ಲಿನ ವಿವಾದಗಳನ್ನ ಕೂಡ ತಪ್ಪಿಸಬಹುದು. ಆಧಾರ್ ಲಿಂಕ್ ಮಾಡೋದ್ರಿಂದ ಒಬ್ಬ ವ್ಯಕ್ತಿಯು ಭೂಮಿ ಒಡೆತನದ ಬಗ್ಗೆ ಸ್ಪಷ್ಟತೆ ಲಭ್ಯ ಆಗತ್ತೆ. ಇದು ಭವಿಷ್ಯದಲ್ಲಿ ಭೂಮಿ ಖಾತೆಗಳಲ್ಲಿನ ವಿವಾದಗಳನ್ನ ತಪ್ಪಿಸೋಕೆ ಸಹಾಯ ಮಾಡುತ್ತೆ. ಸಾಲ ಪ್ರಕ್ರಿಯೆಯನ್ನ ಸುಲಭಗೊಳಿಸುತ್ತೆ. ಭೂಮಿಯನ್ನ ಆಧಾರ್ ಲಿಂಕ್ ಮಾಡುವ ಮೂಲ ಸಾಲ ಪಡೆಯೋದನ್ನ ಈ ಕ್ರಮವು ಸುಲಭಗೊಳಿಸುತ್ತೆ. ಬ್ಯಾಂಕ್ಗಳು ಭೂ ಒಡೆತನದ ರುಜುವಾತನ್ನ ಸುಲಭವಾಗಿ ಪರಿಶೀಲಿಸಬಹುದು. ಭೂಮಿ ಮಾರಾಟದ ಸಮಯದಲ್ಲಿ ಪಾರದರ್ಶಕತೆ ಹೆಚ್ಚಿಸೋದು. ಭೂಮಿ ಮಾರಾಟ ಮಾಡುವಾಗ ಪಾರದರ್ಶಕತೆಯನ್ನ ಹೆಚ್ಚಿಸುತ್ತೆ. ಖರೀದಿದಾರರು ಭೂಮಿಯು ಕಾನೂನುಬದ್ಧವಾಗಿ ಮಾರಾಟಗಾರರಿಗೆ ಸೇರಿದೆ ಅಂತ ಖಚಿತಪಡಿಸಿಕೊಳ್ಳಬಹುದು.